ಇವತ್ತು ನಾಡಿನ ಜನತೆ ಎಲ್ಲರೂ ಕೂಡ ಅದ್ದೂರಿಯಾಗಿ ಶ್ರೀರಾಮ ನವಮಿ ಹಬ್ಬವನ್ನು ಆಚರಿಸ್ತಾ ಇದ್ದಾರೆ. ಅದೇ ರೀತಿ ನಮ್ಮ ನಾಗಮಂಗಲ ಟೌನ್ ಸ್ನೇಹಿತರು ಪ್ರತಿ ವರ್ಷವೂ ಕೂಡ ಇದೇ ರೀತಿ ರಾಮನವಮಿ ಹಬ್ಬನ ಆಚರಿಸಿ ಪ್ರತಿಯೊಬ್ಬರಿಗೂ ಪ್ರಸಾದ ವಿತರಣೆ ಮಾಡ್ತಾ ಇದ್ದಾರೆ. ಇದೇ ರೀತಿ ಪ್ರತಿ ವರ್ಷವೂ ನಡ್ಕೊಂಡು ಹೋಗ್ಲಿ. ರಾಮನವಮಿ ದಿನ ನಾಡಿಗೆ, ಜನಕ್ಕೆ ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನನ್ನ ಎಲ್ಲರಿಗೂ ಶುಭಾಶಯವನ್ನು ಕೋರ್ತಾ ಇದ್ದೀನಿ.
ಅದು ಹೆಚ್ಚಿನ ಆಟ ಸಂಘದವರು ಅಂತ ಹೇಳಿ.
ಹೆಚ್ಚಿನ ರೀತಿಯಲ್ಲಿ ಈ ಕಾರ್ಯಕ್ರಮ ಮಾಡ್ತಿರ್ತಕ್ಕಂಥವ್ರು ಫುಟ್ಪಾತ್ ನಲ್ಲಿ ವ್ಯಾಪಾರ ಮಾಡ್ತಾ ಇರ್ತಕ್ಕಂಥವ್ರು, ಆಟೋ ಡ್ರೈವರ್ಗಳಾಗಿರೋದ್ರಿಂದ ಎಲ್ಲರಿಗೂ ಕೂಡ ಅವರ ಸಂಸಾರಕ್ಕೆ, ಅವರ ಹೆಂಡತಿ ಮಕ್ಕಳು ಮತ್ತು ಪ್ರತಿಯೊಬ್ಬ ನಾಗರಿಕರು ಕೂಡ ಶ್ರೀರಾಮ ನವಮಿ ದಿನ ಭಗವಂತ ಒಳ್ಳೇದು ಮಾಡಲಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.
ಮಂಡ್ಯ ಜಿಲ್ಲೆಯ ನಾಗಮಂಗಲ ಪಟ್ಟಣದ ಪುರಸಭಾ ವ್ಯಾಪ್ತಿಯಲ್ಲಿ ಇಲ್ಲಿನ ರಸ್ತೆ ಬದಿ ವ್ಯಾಪಾರಿಗಳು, ಆಟೋ ಚಾಲಕರು, ಮಾಲೀಕರು ಇವೆಲ್ಲರೂ ಸಹ ಪ್ರತಿ ವರ್ಷ ಶ್ರೀರಾಮನವಮಿಯ ದಿನ ರಾಮನ ಪೂಜೆ ಮಾಡುವುದರೊಂದಿಗೆ ಮಜ್ಜಿಗೆ, ಪಾನಕ, ಕೋಸಂಬರಿ, ಮೊಸರನ್ನಗಳನ್ನು ವಿತರಣೆ ಮಾಡೋದ್ರ ಮೂಲಕ ನಿರಂತರವಾಗಿ ಆ ರಾಮನ ನಾಮಸ್ಮರಣೆ ಮಾಡ್ತಾರೆ. ಯಾಕೆಂದ್ರೆ ಯುಗಾರಂಭದ ಯುಗಾದಿ ಹಬ್ಬ ಆದ 9ನೇ ದಿನವೇ ನವಮಿ. ಆ ನವಮಿ ದಿನ ಶ್ರೀ ರಾಮಚಂದ್ರ ಹುಟ್ಟಿದಂತಹ ದಿನ. ಈ ದಿನ ದೇಶವು ಸುಭಿಕ್ಷವಾಗಿರ್ಲಿ, ಪ್ರಪಂಚದಲ್ಲೆಲ್ಲ ಇವತ್ತು ರಾಮನ ನಾಮಸ್ಮರಣೆ ಮಾಡ್ತಾರೆ. ಈ ಸುಸಂದರ್ಭವನ್ನ ನಮ್ಮ ನಾಗಮಂಗಲದ ಈ ಬಸ್ ಸ್ಟ್ಯಾಂಡ್ ಅಲ್ಲಿ ಇರುವಂತಹ ಎಲ್ಲ ಆಟೋ ಚಾಲಕರು, ರಸ್ತೆ ಬದಿ ವ್ಯಾಪಾರಿಗಳು ಮತ್ತು ವ್ಯಾಪಾರಸ್ಥರು ಎಲ್ಲರೂ ಸೇರ್ಕೊಂಡು ಬಹಳ ಭಕ್ತಿ ಸಂಭ್ರಮದಿಂದ ಆ ಭಗವಂತನ ರಾಮನವಮಿಯನ್ನು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಬಹುಶಃ ಇದು ಒಂದು ಮಾದರಿಯಾಗಿ ಇವತ್ತು ಎಲ್ಲಾ ಕಡೆಯೂ ನಡೀತಾ ಇದೆ. ಈ ಮಾದರಿಯಾಗಿ ಮಾಡ್ತಿರುವಂತಹ ಈ ಕಾರ್ಯಕ್ರಮ ಎಲ್ಲ ಯಶಸ್ಸಿನ ಹಿಂದೆ ಎಲ್ಲರ ಒಂದು ಸಹಕಾರ ಮತ್ತು ಅವರು ಇಟ್ಟಿರುವಂತಹ ರಾಮನ ಮೇಲಿನ ಭಕ್ತಿ ಮತ್ತು ಪ್ರೀತಿಯಿಂದ ಯಶಸ್ವಿಯಾಗಿ ಈ ಕಾರ್ಯಕ್ರಮ ನಡ್ಕೊಂಡು ಹೋಗ್ತಾ ಇದೆ. ನಡೆಸಲು ಆ ಭಗವಂತನ ಪ್ರೇರಣೆ ಎಲ್ರಿಗೂ ಆಗಿದೆ ಅಂತ ನಾನು ಈ ಮೂಲಕ ಹೇಳ್ತೀನಿ.